ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಸೊ ನಾನು Nithesh Ajekar. ಸೊ ನಾನಿವತ್ತಿದ್ದೇನೆ ಕಾರ್ಕಳದಲ್ಲಿರುವ ಚೇತನ ವಿಶೇಷ ಶಾಲೆಯಲ್ಲಿ. ಸೊ ಇಲ್ಲಿನ ವಿಶೇಷ ಚೇತನ ಮಕ್ಕಳು ದೀಪಾವಳಿಗೆಂದೇ ವಿಶೇಷವಾದ ರೀತಿಯ ಹಣತೆಗಳನ್ನು ಹಾಗೂ ಬೇರೆ ರೀತಿಯ ಕರಕುಶಲ ವಸ್ತುಗಳನ್ನೆಲ್ಲ ಮಾಡಿದ್ದಾರೆ. ಹಾಗೂ ಆ ಹಣತೆಗಳನ್ನು ಅವರು ಮಾರಾಟ ಕೂಡ ಮಾಡ್ತಾರೆ. ನೀವು ಇಷ್ಟ ಆದ್ರೆ ನೀವು ಕೂಡ ಪರ್ಚೇಸ್ ಮಾಡಬಹುದು. ಇದರಿಂದ ಅವರ ಕಲೆಗೂ ಒಂದು ಪ್ರೋತ್ಸಾಹ ಸಿಕ್ಕಿದ ಹಾಗೆ ಆಗ್ತದೆ ಹಾಗೂ ಅವರಿಗೆ ಒಂದು ಆರ್ಥಿಕ ಸಹಾಯ ಕೂಡ ಸಿಕ್ಕಿದ ಹಾಗೆ ಆಗ್ತದೆ. ಸೊ ಯಾವುದೆಲ್ಲ ರೀತಿಯ ಹಣತೆಗಳನ್ನು ಮಾಡಿದ್ದಾರೆ ಅಂತ ಒಂದೊಂದಾಗಿ ನೋಡ್ಕೊಂಡು ಬರುವ. ಇಲ್ಲಿಯ ಟೀಚರ್ ಆಗಿರುವಂತಹ ಅಶ್ವಿನಿ ಅವರಿದ್ದಾರೆ. ಸೊ ಅವರಿಂದವೇ ಕೇಳೋಣ ಯಾವೆಲ್ಲ ಹಣತೆಗಳನ್ನು ಮಾಡಿದ್ದಾರೆ ಹಾಗೂ ಇದರ ಇದನ್ನು ನಾವು ಹೇಗೆ ಕೊಂಡ್ಕೊಳ್ಳಬಹುದು.
ಇಲ್ಲಿ ನಮ್ಮ ಹತ್ರ ಬೇರೆ ಬೇರೆ ರೀತಿಯಂತ ಹಣತೆ ಉಂಟು. ಈಗ ಇದು ಸ್ಮಾಲ್ ಆಗಿ ಚೆನ್ನ ಇದ್ರೆ ರೌಂಡ್ ಆಗಿರುವಂತಹದ್ದು, ಇದು ಚಿಕ್ಕದಾಗಿ. ಇದಕ್ಕೆ ನಾವು ನಲ್ವತ್ತು ರೂಪಾಯಿ ಅಂದೇವೆ, ಅಂದ್ರೆ ಸಿಂಗಲ್ ಹಣತೆಗೆ ಹತ್ತು ರೂಪಾಯಿ ಲೆಕ್ಕದಲ್ಲಿ ಹೀಗೆ ಕೊಡ್ತೇವೆ.
ಹತ್ತು ರೂಪಾಯಿ ಲೆಕ್ಕದಲ್ಲಿ. ಓಕೆ, ಅಂದ್ರೆ ಓಕೆ,
ಹಾಗೇನೆ ಇದು ನೋಡ್ಬೋದು, ಹೀಗೆ ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ. ಇದು ಅಂದ್ರೆ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ, ಹಾಗಾಗಿ ಇದಕ್ಕೆ ನಾವು ನಲ್ವತ್ತು ರೂಪಾಯಿ ಅಂದ್ರೆ ಪೇರಿಗೆ ನಲ್ವತ್ತು ರೂಪಾಯಿ ಅಂತ ಹಾಕಿದ್ದೇವೆ. ಹಾಗೆ ಇದೊಂದು ಸ್ವಲ್ಪ ವರ್ಕ್ ಜಾಸ್ತಿ ಉಂಟು ನೋಡಿ. ಇದು ಮಕ್ಕಳಿಗೆ ನಾವು ಬಾರ್ಡರ್ ಲೈನ್ ಹಾಕಿ ಕೊಟ್ರೆ ಅವರಾಗೆ ವರ್ಕ್ ಮಾಡ್ತಾರೆ.
ಅವರಾಗೆ ಮಾಡಿ ಎಲ್ಲ ರೀತಿಯ ಡಿಸೈನ್ಗಳನ್ನು ಮಕ್ಕಳೇ ಮಾಡಿರುವಂಥದ್ದು.
ಹೌದು, ಹಾ ಹೌದು. ನಾ ಇದ್ರಲ್ಲಿ ಅಂದ್ರೆ ಸ್ವಲ್ಪ ಬೇಕಾದ್ರೆ ಫಿನಿಶಿಂಗ್ ಕೊಡ್ಲಿಕ್ಕೆ ನಾವು ಸಹ ಬರ್ತೇವೆ, ಆದ್ರೆ ಮಕ್ಕಳು ಜಾಸ್ತಿಯಾಗಿ ವರ್ಕ್ ಮಾಡ್ತಾರೆ ಇದ್ರಲ್ಲಿ.
ಓಕೆ, ಜಾಸ್ತಿಯಾಗಿ ಮಕ್ಕಳೇ ವರ್ಕ್ ಮಾಡಿದ್ರು.
ಹೌದು, ಇಲ್ಲಿ ನೋಡಿ ಬೇರೆ ಬೇರೆ ರೀತಿ ಇರ್ಬೋದು, ಇದ್ರಲ್ಲೆಲ್ಲ ತುಂಬಾ ಡಿಸೈನ್ಸ್ ಉಂಟು.
ಹೌದು,
ಹಾಗೆ ಇದೆಲ್ಲ ಜಾಸ್ತಿಯಾಗಿ ಕೇಳ್ತಾರೆ, ತಕೊಂಡ್ ಹೋಗ್ತಾ ಇದ್ದಾರೆ. ಹಾಗೆ
ನಿಜವಾಗಿಯೂ ಈ ಹಣತೆಗೆ ನಾವು ಬೆಲೆ ಕೊಡುವುದಲ್ಲ, ಮಕ್ಕಳ ಕಲೆಗೆ ನಿಜವಾಗಿಯೂ ಒಂದು ಪ್ರೋತ್ಸಾಹ, ಒಂದು ಚಪ್ಪಾಳೆಯನ್ನು ನಿಜವಾಗ್ಲೂ ಕೊಡ್ಲೇಬೇಕು. ಯಾಕೆಂದ್ರೆ ಇಷ್ಟು ಸುಲಭದ ಮಾತಲ್ಲ ಇದು. ಅದು ಕೂಡ ನಾರ್ಮಲ್ ಮಕ್ಕಳಲ್ಲ, ವಿಶೇಷ ಚೇತನ ಮಕ್ಕಳಿಂದ ಅವರಿಗೆ ಒಂದು ಕರಕುಶಲತೆಯನ್ನು ಕಲಿಸಿ ಅವರಿಂದ ಈ ರೀತಿಯ ಒಂದು ವಿವಿಧವಾದ ಹಣತೆಗಳನ್ನು ಮಾಡುವುದು ಅಷ್ಟು ಸುಲಭದ ಕೆಲಸ ಅಂತೂ ಅಲ್ಲ.
ಈ ಸಲ ಹಾಗೇನೆ ಹೊಸದಾಗಿ ನಾವು ನಮ್ಮ ಮಕ್ಕಳಿಂದಲೇ ನಾವು ಅಂದ್ರೆ ಗೂಡು ದೀಪವನ್ನು ತಯಾರಿಸ್ತೇವೆ. ಇದ್ರಲ್ಲಿ ಈಗ ಮೊನ್ನೆಯಿಂದ ಕೆಲ ಹೋಗ್ತಾ ಉಂಟು, ಕೇಳ್ತಾ ಇದ್ದಾರೆ ಆ ಮಕ್ಕಳಿಗೆ ಅಲ್ವಾ, ಇದು ಎಷ್ಟು ಚಂದಾಗಿ ಮಾಡ್ತಾರೆ, ಹಾಗೂ ರೀಯೂಸೇಬಲ್, ಏನು ಇದು ಹಾಳಾಗೋದಿಲ್ಲ.
ಓಕೆ, ಹಾ, ರಿಯೂಸೇಬಲ್, ಹಾಳಾಗುದಿಲ್ಲ.
ಹಾಗೆ ಹಾಗಾಗಿ ಇದನ್ನು ಸಹ ಇದ್ ಮಾಡ್ತಾ ಇದ್ದೇವೆ, ಮಾರುಕಟ್ಟೆಗೆ ತಕೊಂಡ್ ಬಂದಿದ್ದೇವೆ. ಇದು ನಮ್ಮದು ಸ್ಕೂಲಲ್ಲಿ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಅವನು ಒಳ್ಳೆ ಆರ್ಟ್, ಹಾಗಾಗಿ ಅವನು ಒಳ್ಳೆ ಮಾಡ್ತಾನೆ ವರ್ಕ್ ಎಲ್ಲ.
ಓಕೆ,
ಬೇರೆ ಕಲರ್ ಎಲ್ಲ ಮಕ್ಕಳು ಮಾಡಿದ್ರು, ಅದ್ರಲ್ಲಿ ಡಿಸೈನ್ಸ್ ಎಲ್ಲ ಅವನು ಫಿನಿಶಿಂಗ್ ಕೊಡ್ತಾನೆ.
ಹಾ, ಡಿಸೈನ್ಸ್ ಎಲ್ಲ ಅವರು ಮಾಡ್ತಾರೆ,
ಹೌದು. ಮತ್ತೆ ಇದೆಲ್ಲ ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ನಮ್ಮ ಮಕ್ಕಳೇ ಮಾಡ್ತಾರೆ. ಅವರಿಗೆ ಹೇಳಿ ಕೊಟ್ಟಿದ್ದೇವೆ ಹೇಗೆ ಅರೇಂಜ್ಮೆಂಟ್ಸ್ ಮಾಡ್ಬೇಕಂತ, ಅವರು ಬೇರೆ ಬೇರೆ ಮಾಡಿರ್ತಾರೆ.
ಮಾಡಿರ್ತಾರೆ. ಓಕೆ ಸ್ನೇಹಿತರೆ, ಈ ಪಾಟ್ಗಳನ್ನು ಕೂಡ ನೀವು ಪರ್ಚೇಸ್ ಮಾಡಬಹುದು.
ಹೌದು,
ತುಂಬಾ ಸುಂದರವಾಗಿ ಉಂಟು.
ಇದು ಜಸ್ಟ್ hundred rupees ಅಷ್ಟೇ.
Okay, hundred rupees ಅಷ್ಟೇ,
ಹಾ ಯಾ ಹೌದು, ಇದು ಯಾವ ನಮ್ಮದು ಶೋಕೇಸಲ್ಲೂ ಇಡ್ಬೋದಲ್ವಾ, ಹಾಗಾಗಿ ಇದು ಜಸ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ.
ಹಂಡ್ರೆಡ್ ರುಪೀಸ್. ಓಕೆ,
ಹಾ, ಅಂದ್ರೆ ಕೆಲವು ಮಕ್ಳಿಗೆ ಅದ್ರಲ್ಲಿ ಜಸ್ಟ್ ತುಂಬಾ ಇಂಟ್ರೆಸ್ಟ್ ಇರ್ತದೆ, ನಿಮ್ಮದು ಬರೆಯುವುದಕ್ಕಿಂತ ಈ ತರ ವರ್ಕ್ ಗಳಲ್ಲಿ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಇರ್ತದೆ. ಹೌದೌದು, ಎಕ್ಸ್ಟ್ರಾ.
ನಾನು ನಿಮ್ಗೆ ತೋರಿಸ್ತೇನೆ, ಮಕ್ಕಳೆಲ್ಲ ಬ್ಯುಸಿ ಇದ್ದಾರೆ ಇಂತಹ ವರ್ಕ್ ಗಳಲ್ಲೇ.
ಹೌದೌದು. ಸೊ ಆಕ್ಚುಲಿ ಇಲ್ಲಿ ಹಣತೆಗಳನ್ನು ಈಗ ನಮ್ಮ ಗ್ರಾಹಕರು ಪರ್ಚೇಸ್ ಮಾಡೋದಾದ್ರೆ ಯಾವ ರೀತಿ ಮಾಡ್ಬೋದು ಮೇಡಮ್? ಈಗ ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡುವ ಫೆಸಿಲಿಟಿ ಉಂಟಾ ಹೇಗೆ?
ಎಸ್ ಹೌದು, ನಾವು ಇಲ್ಲಿ ಅಂದ್ರೆ ನಾವು ನಾರ್ಮಲ್ ಆಗಿ ನೀವು ಸ್ಕೂಲಿಗೆನೆ ಬಂದು ವಿಸಿಟ್ ಮಾಡ್ಬೋದು. ನಮ್ಮ ಚೇತನ ಶಾಲೆಯಲ್ಲಿ ಎನಿ ಟೈಮ್ ಇರ್ತಾರೆ ಬೆಳಿಗ್ಗೆ.
ಎನಿ ಟೈಮ್ ಇರ್ತದೆ.
ಹೌದು, ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ನಮ್ಮದು ಓಪನ್ ಇರುತ್ತೆ.
ಓಕೆ,
ಹಾಗಾಗಿ ಈ ಟೈಮಲ್ಲಿ ಬಂದು ತಗೊಳ್ಬೋದು. ಅಂದ್ರೆ ಬೇರೆ ಬೇರೆ ಕಲರ್ ಇರ್ಬೋದು ಅಥವಾ ನಾವು ಬೇರೆ ಬೇರೆ ಸೈಜಸ್ ತಗೊಳ್ಬೋದು.
ತಗೊಳ್ಬೋದು.
ಹಾಗೇನೆ ಕೆಲವು ಮಂದಿ ಪೋಸ್ಟ್ ಅಲ್ಲಿ ಕೇಳ್ತಾರೆ ನಮ್ಗೆ, ದೂರ ದೂರದವರು ನಮ್ಗೆ ಪೋಸ್ಟ್ ಅಲ್ಲಿ ಹಾಕ್ಬೋದಾ, ಆ ತರ ಎಲ್ಲ ಕೊರಿಯರ್ ಮಾಡ್ಬೋದಾ ಅಂತ. ಆ ರೀತಿಯ ವ್ಯವಸ್ಥೆ ಸಹ ಉಂಟು ಅಥವಾ ಹಾಗೆ.
ಓಕೆ, ಎರಡು ಫೆಸಿಲಿಟಿ ಕೂಡ ಉಂಟು.
ಹಾ ಹೌದು ಸರ್.
ಸೊ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಮಾಡಿ ಕೊಡ್ತಾರೆ. ನಿಮಗೆ ಬೇಕಾದ ಹಣತೆಯನ್ನು ಅಂದ್ರೆ ಅದರಲ್ಲಿ ಸೆಲೆಕ್ಟ್ ಮಾಡುವ ಆಪ್ಷನ್ ಕೂಡ
ಹಾ ಹೌದು ಸರ್, ನಾವು ಅಂದ್ರೆ ಫೋಟೋಸ್ ಕಳಿಸ್ತೇವೆ ಯಾವ್ದು ಬೇಕು ಯಾವ್ದ್ರಲ್ಲಿ ಅಂತ. ಹಾಗಾಗಿ ಅವ್ರು ಹೇಳಿದ್ದನ್ನು ನಾವು ಕಳಿಸ್ತೇವೆ ಹಾಗೆ.
ಕಳಿಸಿಕೊಡ್ತಾರೆ. ಓಕೆ, ಸೊ ನೀವು ಖುದ್ದಾಗಿ ಇಲ್ಲಿಗೆ ವಿಸಿಟ್ ಮಾಡೋದಂದ್ರೂ ಕೂಡ ನಮ್ಮ ಕಾರ್ಕಳದಲ್ಲಿ ಇರೋದು. ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರ್ತದೆ ಮೇಡಮ್?
ನಮ್ಮದು ಇದು ಶ್ರೀಕೃಷ್ಣ ದೇವಸ್ಥಾನ, ಆನೆಕೆರೆಯಲ್ಲಿ ಶ್ರೀಕೃಷ್ಣ ದೇವಸ್ಥಾನದ ಹಿಂಬದಿಯಲ್ಲಿ ನಮ್ಮ ಸ್ಕೂಲ್ ಇರೋದು, ಲೊಕೇಟ್ ಆಗಿರೋದು. ಹಾಗೇನೆ ಈ ಕಡೆಯಿಂದ ಬಂದಾಗ ಬಾಟಾ ಶೋರೂಮ್ ಉಂಟು, ಆ ಸ್ಟ್ರೈಟ್ ಅಲ್ಲಿ ಬಂದ್ರೆ ಸಿಗುತ್ತೆ.
ಬಾಟಾ ಶೋರೂಮ್ ಸ್ಟ್ರೈಟ್ ಅಲ್ಲಿ ಬಂದ್ರೆ.
ಹೌದು, ಬೈ.
ಸೊ ನೋಡ್ಬೋದು, ನಿಮ್ಗೆ ಗಿಫ್ಟ್ ಬಾಕ್ಸ್ ಏನಾದ್ರು ಬೇಕಾದ್ರೆ ಈ ಹಬ್ಬದ ಸಂದರ್ಭದಲ್ಲಿ ಯಾರಿಗಾದ್ರೂ ಗಿಫ್ಟ್ ಕೊಡ್ಲಿಕ್ಕೆ ಆ ಗಿಫ್ಟ್ ಬಾಕ್ಸ್ ಕೂಡ ಇಲ್ಲಿ ಉಂಟು.
ಇದರಲ್ಲಿ ನೀವು ನೋಡ್ಬೋದು, ಹಣತೆಯನ್ನು ನಾವು ನಾಲ್ಕು ಪೇರಲ್ಲಿ ಹಾಕಿರ್ತೇವೆ. ಹಾಗೇನೆ ಇದು ನಮ್ಗೆ ಮೇಲಿಂದಲೇ ಗೊತ್ತಾಗ್ಬೇಕು, ಅಂದ್ರೆ ನಮ್ ಮಕ್ಕಳು ಮಾಡಿದ ಹಣತೆ ಹೇಗಿದೆ ಅಂತ.
ಹಾ ಓಕೆ, ಟ್ರಾನ್ಸ್ಪರೆಂಟ್.
ಅದಕ್ಕೋಸ್ಕರ ಟ್ರಾನ್ಸ್ಫರೇಬಲ್ ಶೀಟ್ ಅಂತ ಹಾಕಿದ್ದೇವೆ.
ಸೊ ಇಲ್ಲಿಯ ಸರ್ ಇದ್ದಾರೆ, ರಘುನಾಥ್ ಶೆಟ್ಟಿ ಅವರು. ಸೊ ಇವರ ಹತ್ರವೇ ಸ್ವಲ್ಪ ಇಲ್ಲಿಯ ಬಗ್ಗೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ. ಚೇತನ ವಿಶೇಷ ಶಾಲೆ ಕಾರ್ಕಳದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭ ಆಗಿತ್ತು.
ಓಕೆ
ಈಗ ಇಪ್ಪತ್ತೊಂದು ವರ್ಷ ಪೂರ್ತಿಗೊಳಿಸಿದೆ.
ಓಕೆ
ವಿಶೇಷ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಹೇಳೋ ದೃಷ್ಟಿಯಲ್ಲಿ ಈ ಶಾಲೆ ಪ್ರಾರಂಭ ಆಯಿತು.
okay sir.
ವಿದ್ಯಾರ್ಥಿಗಳಲ್ಲಿ ಏನು ನ್ಯೂನ್ಯತೆ ಉಂಟು ಅಂತಹ ನ್ಯೂನ್ಯತೆಯನ್ನು ಗುರುತಿಸಿ ಆ ನ್ಯೂನತೆಯನ್ನು ಸರಿಪಡಿಸುವ ಜೊತೆಯಲ್ಲಿ ಅವರಿಗೆ ಯಾವ ರೀತಿಯಲ್ಲಿ ಪ್ರಶಿಕ್ಷಣ ಕೊಟ್ಟರೆ ಅವರು ಮುಂದುವರಿಬೋದು ಅಂತೇಳೋ ದೃಷ್ಟಿಯಲ್ಲಿ ಭಾಳಷ್ಟು ನಮ್ಮ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗ ಪ್ರಯತ್ನ ಪಟ್ಟು ಈ ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೆ.
Okay
ಪ್ರಸ್ತುತ ಈ ಸಂಸ್ಥೆಯನ್ನು ಗುರುತಿಸಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಭಾಳಷ್ಟು ವಿದ್ಯಾರ್ಥಿಗಳು ಈ ಸಂಸ್ಥೆಗೆ ಬಂದು ಇಲ್ಲಿ ದಾಖಲಾತಿಯನ್ನು ಪಡ್ಕೊಳ್ತಾ ಇದ್ದಾರೆ.
okay
ಇಲ್ಲಿಯ ಸ್ವಚ್ಛತೆ ಇರ್ಬೋದು, ಇಲ್ಲಿಯ ಇನ್ಫ್ರಾಸ್ಟ್ರ ಮೂಲಭೂತ ಸೌಕರ್ಯ ಇರ್ಬೋದು, ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಈ ಎಲ್ಲವನ್ನು ಗಮನಿಸಿ ಈ ಸಂಸ್ಥೆ ಇಂದು ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳು ಇಲ್ಲಿ ಬಂದು ಇಲ್ಲಿಯ ಶಿಕ್ಷಣವನ್ನು ಆಶಯಪಟ್ಟು ಇಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಾರೆ.
okay ಪಡೀತಾ ಇದ್ದಾರೆ.
ವಿಶೇಷವಾಗಿ ನಾವೀಗ ಅವರನ್ನು ವಿದ್ಯಾರ್ಥಿಗಳು ಯಾರು ಶಿಕ್ಷಣದಲ್ಲಿ ಮುಂದಿದ್ದಾರೆ ಅಂಥ ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ಅವರನ್ನು ಎಸ್ ಎಸ್ ಎಲ್ ಸಿವರೆಗೆ ಕಲಿಸ್ತೇವೆ ನಾವು.
ಓಕೆ ಓಕೆ
ಬೇರೆ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಸುದೃಢವಾಗಿದ್ದು ಅವರಿಗೆ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂಥವರಿಗೆ ವೃತ್ತಿ ಶಿಕ್ಷಣವನ್ನು ಕೊಡುವ ದೃಷ್ಟಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ.
ಓಕೆ
ಪ್ರಾರಂಭದಲ್ಲಿ ನಾವು ಇಲ್ಲಿ ಕಂಪ್ಯೂಟರ್ ತರಬೇತಿ ಮತ್ತು ಡಾಟಾ ಎಂಟ್ರಿ ಆಪರೇಷನ್ ಅದನ್ನು ಕೊಡ್ತಾ ಇದ್ದೇವೆ.
ಓಕೆ
ಜೊತೆಯಲ್ಲಿ ಈಗ ನಾವು ಮುಂದುವರಿದ ಅಂಗವಾಗಿ ಈಗ ಸ್ಕ್ರೀನ್ ಪ್ರಿಂಟಿಂಗನ್ನು ಕೊಡ್ತಾ ಇದ್ದೇವೆ, ಪೇಪರ್ ಕವರ್, ಅದೇ ರೀತಿ ಕ್ಲಾತ್ ಬ್ಯಾಗನ್ನು ತಯಾರು ಮಾಡ್ತಾ ಇದ್ದೇವೆ.
ಹಾಂ, ಎಲ್ಲ ಇಲ್ಲಿಯೇ ಮಾಡ್ತಾರೆ.
ಹೌದು, ಇಲ್ಲೇ ರೆಡಿ ಮಾಡ್ತೇವೆ.
ಇಲ್ಲೇ ರೆಡಿ
ಕ್ಲಾತ್ ಬ್ಯಾಗ್, ಪೇಪರ್ ಕವರ್ ಅದನ್ನು ರೆಡಿ ಮಾಡ್ತಾ ಇದ್ದೇವೆ.
ಓಕೆ,
ದೀಪಾವಳಿಗೋಸ್ಕರ ನಾವು ಕಳೆದ ನಾಲ್ಕು ವರ್ಷದಿಂದ ಇಲ್ಲಿ ಹಣತೆ ತಯಾರಿಯನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಬಣ್ಣ ಬಣ್ಣದ ತುಂಬ ಸುಂದರವಾಗಿ ನಮ್ಮಲ್ಲಿ ಅದಕ್ಕೆ ಪ್ರಶಿಕ್ಷಣ ಕೊಟ್ಟು ಅವರು ತುಂಬ ಇದರಲ್ಲಿ ಪರಿಣತಿ ಹೊಂದಿದ್ದಾರೆ.
ಸುಂದರವಾಗಿ ಪರಿಣತಿ ಹೊಂದಿದ್ದಾರೆ. ಅದೇ
ಹೌದೌದು, ಆ ರೀತಿಯಲ್ಲಿ ಅವರು ಅದನ್ನು ನಮ್ಮ ಬೇರೆ ಬೇರೆ ಫ್ಲವರ್ ಪಾಟ್ ಇರ್ಬೋದು ಅಂಥದ್ದನ್ನೆಲ್ಲ ನಾವು ಮಕ್ಕಳಿಗೆ ಪ್ರಶಿಕ್ಷಣ ಕೊಟ್ಟಿದ್ದೇವೆ. ಇದರ ಮೂಲ ಉದ್ದೇಶ ಏನಂತ ಹೇಳಿದರೆ, ದೀಪಾವಳಿಯ ಒಂದು ನೆಪ ಇಟ್ಟುಕೊಂಡು ನಾವು ಇಂಥ ಒಂದು ಹಣತೆಯನ್ನು ಮಾಡಿ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದರೆ ಅದರ ಪ್ರಚಾರ ಸಿಗ್ತದೆ.
ಅದೇ
ಜೊತೆಯಲ್ಲಿ ಈ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಅವರೇ ತಮ್ಮ ಸ್ವಂತ ಒಂದು ಅದನ್ನು ಮಾಡಬೇಕು ಅಂತ.
ಹೌದು ಹೌದೌದು, ಅವರಿಗೊಂದು ಸ್ಕಿಲ್ ಸಿಗ್ತದೆ ಹಾಗೂ ಅವರ ಕಲೆಗೊಂದು ಪ್ರೋತ್ಸಾಹ ಸಿಕ್ಕಿದಾಗೆ ಕೂಡ ಆಗ್ತದೆ ಆಕ್ಚುಲಿ.
ಹೌದೌದು, ಆ ರೀತಿಯಲ್ಲಿ ಆಗ್ತದೆ. ಹೌದು, ಆ ದೃಷ್ಟಿಯಲ್ಲಿ ನಾವು ಇದನ್ನು ಈಗ ಇದು ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಇಲ್ಲಿ ಪ್ರತಿ ವರ್ಷ ಕೂಡ ಒಂದು ನಾಲ್ಕೈದು ಮಕ್ಕಳು ವಿದ್ಯಾರ್ಜನೆಯನ್ನು ಪೂರ್ತಿಗೊಳಿಸಿ ಅವರು ಸ್ವಂತ ಉದ್ಯೋಗಕ್ಕಾಗಿ ಹೋಗ್ತಾ ಇದ್ದಾರೆ.
ಓಕೆ,
ಅದೇ ರೀತಿಯಲ್ಲಿ ಆ ರೀತಿಯಲ್ಲಿ ಇದನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಜನರ ಸಹಕಾರ ಕೂಡ ಒಳ್ಳೆ ರೀತಿಯಲ್ಲಿ ಹೌದೌದು ಸಿಗ್ತಾ ಇದೆ.
ಸಹಕಾರ ಕೊಡ್ಬೇಕದೇ
ಮತ್ತು ಏನಂತ ಹೇಳಿದರೆ, ಏನು ಇದನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ, ಅದರಲ್ಲಿ ಏನು ಸ್ವಲ್ಪ ಲಾಭಾಂಶ ಬರ್ತದೆ ಅದನ್ನು ನಾವು ಪೂರ್ತಿಯಾಗಿ ಆ ಮಕ್ಕಳಿಗೆ ನಾವು ಕೊಡ್ತೇವೆ.
ಆ ರೀತಿ. ಹಾ ಮಕ್ ಅದೇ ಮಕ್ಕಳ ಎಜುಕೇಶನ್ಗೆ ಅವರ ಒಂದು
ಹೌದು, ಅಲ್ಲಲ್ಲ, ಅವರಿಗೆ ವೈಯಕ್ತಿಕ ನೆಲೆಯಲ್ಲಿ ನಾವು ಅವರಿಗೆ ಅವರಿಗೆ ಕೊಡ್ತೇವೆ.
ವೈಯಕ್ತಿಕ ನೆಲೆಯಲ್ಲಿ
ಅವರಿಗೆ ಏನು ಬಂದದ್ದನ್ನು ನಾವು ಪ್ರತಿ ವರ್ಷ ಒಂದು ಮಕ್ಕಳಿಗೆ ವೈಯಕ್ತಿಕ ನೆಲೆಯಲ್ಲಿ ಹೌದೌದು ಅವರಿಗೆ ಒಂದು ಜೀವನೋಪಾಯಕ್ಕಾಗಿ ನಾವು ಹೌದು ನಗದಾಗಿ ಕೊಡ್ತಾ ಇರ್ತೇವೆ.
ವೈಯಕ್ತಿಕ ನೆಲೆಯಲ್ಲಿ ಹಾ ಆ ರೀತಿ. Okay sir.
ಹೌದೌದು, ಖಾಲಿ ನಾವು ಅದನ್ನು ಬಿಡದು ನಮ್ಮ ಶಾಲೆಗೆ ಬಳಸುವುದಿಲ್ಲ. ಅದರಲ್ಲಿ ಏನು ಲಾಭ ಬಂದರೂ ಮಕ್ಕಳಿಗೆ ಅದನ್ನು ಕೊಡ್ತೇವೆ ನಾವು.
ಹಾ ಮಕ್ಕಳಿಗೆ ಅದನ್ನು ಅಂತ ಒಂದು
ಹೌದೌದು, ಅವರಿಗೆ ಒಂದು ಸ್ಫೂರ್ತಿ ಬರಬೇಕು, ಮತ್ತು ಅವರಿಗೆ ಒಂದು ನಾವು ಏನ ಹಣ ಗಳಿಸ್ತೇವೆ ಅಂತ ಹೇಳುವ ಒಂದು ಭಾವನೆ ಅವರಿಗೆ ಬರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾ ಇದ್ದೇವೆ.
ಭಾವನೆ ಬರ್ಬೋದು ಬರ್ಬೇಕಾದ್ರೆ
ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಇಂಥ ಒಂದು ಸೇವೆಯನ್ನು ಮುಂದುವರಿಸಲಿಕ್ಕೆ ನಮಗೆ ಎಲ್ಲರೂ ಅನುಗ್ರಹ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತವಾಗಿ.
ಈ ಇಂಥ ಒಂದು ನಮ್ಮ ಶಾಲೆಯ ಬಗ್ಗೆ ಕೇಳಿ ತಾವು ಸ್ವತಃ ಇಲ್ಲಿ ಬಂದಿದ್ದೀರಿ, ನಿಮಗೆ ನಮ್ಮ ಅನಂತ ಅಭಿನಂದನೆಗಳು. ನಿಮ್ಮ ಇಂಥ ಸೇವೆಗೆ ದೇವರು ಇನ್ನಷ್ಟು ಅನುಗ್ರಹ ನೀಡಿ ಒಳ್ಳೆ ರೀತಿಯಲ್ಲಿ ಇದನ್ನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಸೇವೆ ಮುಂದುವರಿಯಲಿ ಅಂತೇಳಿ ಕೂಡ ನಾನು ಆಶಿಸ್ತೇನೆ.
ಧನ್ಯವಾದ ಸರ್.
ಧನ್ಯವಾದಗಳು.
ಖಂಡಿತ. ಚೇತನ ಶಾಲೆಯ ಮಕ್ಕಳು ತಯಾರಿಸಿದಂತಹ ಕೆಲವು ವಿವಿಧ ರೀತಿಯ ಆರ್ಟ್ ವರ್ಕ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ರೀತಿಯ ಪಾಟ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿಯ ಗೊಂಬೆಗಳಾಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ತಯಾರಿಸಿಟ್ಟಿದ್ದಾರೆ. ಹಾಗೂ ಇದನ್ನು ನೀವು ಕೂಡ ಪರ್ಚೇಸ್ ಕೂಡ ಮಾಡಬಹುದು ಬೇಕಾದ್ರೆ. ಸೊ ಇದರ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ಆ, ಇದು ನಮ್ದು ಒಬ್ಳು ಸ್ಟೂಡೆಂಟ್ ಇದ್ಲು, ಅದಿತಿ ಅಂತ ಹೇಳಿ. ಅವಳು ಫುಲ್ಲಿ ಡಿಪೆಂಡೆಂಟ್.
ಓಕೆ
ಅವಳು ಯಾರ ಅವಳಿಗೆ ಎಲ್ಲ ಕೆಲ್ಸಕ್ಕೂ ಬೇರೆಯವ್ರ ಹೆಲ್ಪ್ ಬೇಕಾಗಿತ್ತು. ಬಟ್ ಅವಳು ಎರಡು ಬೆರಳುಗಳಲ್ಲಿ ಈ ತರ ಪೆನ್ಸಿಲ್ ಆರ್ಟ್ಗಳನ್ನು ಚಂದ ಮಾಡಿ ಮಾಡ್ತಾ ಇದ್ಲು.
ಓಕೆ.
ಇದ್ ನೋಡ್ಬೋದು, ತುಂಬಾ ಜನ ಇದ್ ಕೇಳಿ ತಕೊಳ್ತಾ ಇದ್ಲು. ಈಗ ಅವರ ಬೇಕಾದ್ರೆ ನಮ್ಮದು ಪಿಕ್ಚರ್ ಕೊಟ್ರೆ ಡಿಟ್ಟು ಹಾಗೇನೆ ಮಾಡಿ ಸಹ ಕೊಡ್ತಾ, ಹಾಗೆ ಮಾಡಿ ಕೊಡ್ತಾಳೆ.
ಹಾ, ಹಾಗೆ ಮಾಡಿ ಕೊಡ್ತಾರೆ. ಓಕೆ.
ಒಳ್ಳೆ ರೀತಿಯಂತಹ ಡ್ರಾಯಿಂಗ್ ಎಲ್ಲ ಮಾಡ್ತಾಳೆ. ಇದು ನಮ್ದು ಮೇಲೆ ಸ್ಟೂಡೆಂಟ್ ಆಶ್ರಯ ಅಂತ ಇದ್ದಾನೆ, ಅವನಿಗೆ ಇಲ್ಲೇ ಸ್ಟಾಫ್ ಆಗಿ ವರ್ಕ್ ಮಾಡ್ತಾನೆ. ಇವನು ಈ ತರ ಕ್ಯಾನ್ವಾಸ್ ಪೇಂಟಿಂಗ್ ಇರ್ಬೋದು, ಆ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅವ್ನು ಮಾಡಿ ಇದ್ ಮಾಡ್ತಾನೆ.
ಮಾಡಿ ಇಟ್ಟು.
ಹಾಗೆ ಇಲ್ಲಿ ಈ ತರ ನಾವು ಸ್ಕೂಲಲ್ಲಿ ಈ ತರ ರೋಸ್ ಎಲ್ಲ ಮಾಡ್ತೇವೆ, ಇದಿರ್ಬೋದು, ಈ ತರ ಬೇರೆ ಬೇರೆ ಸಿಂಗಲ್ ರೋಸ್ ಬೊಕ್ಕೆ ಎಲ್ಲ ಮಾಡಿ ಕೊಡ್ತೇವೆ.
Rose, okay.
ಹಾಗೇನೆ ಕಿರೀಟ ಇರ್ಬೋದು, ಇಲ್ಲಿ ನಮ್ದು ಬೇರೆ ಬೇರೆ ರೀತಿದ್ದು ಸೈಜ್ ಇದು ಉಂಟು. ಇದು ಚಿಕ್ಕದು, ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್.
ಓಕೆ.
ಇದು ದೊಡ್ಡದು ಕಿರೀಟ, ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್. ಹಾಗೇನೆ ಇದು ಫೋರ್ ಹಂಡ್ರೆಡ್ ರುಪೀಸ್. ಇದು ಔಟ್ ಸೈಡ್ ಇಂದ ಸಹ ತುಂಬಾ ಬರ್ತದೆ, ಈಗ ಸಿಂಗಾಪುರ ಆ ತರ ಎಲ್ಲ ಎಲ್ಲ ಕೇಳ್ತಾರೆ, ಆಗ ಕಳಿಸ್ತೇವೆ ನಾವು ಕೊರಿಯರ್ ಮೂಲಕ.
Okay.
ಹಾಗೆ ಹಾ ಇದು ಮಾಡ್ತೇವೆ ಸರ್. ನಮ್ಮ ಅಂದ್ರೆ ಮ್ಯಾಟ್ ಇದು ಒಂದು ಬೋರ್ಡ್ ಉಂಟು ನಮ್ಮ ಹತ್ರ ಮಕ್ಕಳದ್ದು.
Okay.
ಅವರಿಗೆ ನಾವು ಎಷ್ಟು ಕೌಂಟಿಂಗ್ ಸುತ್ತಬೇಕು ಅಂತ ಹೇಳಿ ಕೊಟ್ರೆ ಅವ್ರು ಅದನ್ನ ಕಂಟಿನ್ಯೂ ಹಾಗೆ ಮಾಡ್ತಾರೆ.
ಹಾಂ, ಅವರೇ ಕಂಟಿನ್ಯೂ ಮಾಡ್ತಾರೆ. ಓಕೆ.
ಈ ಸಲ ಒಂದು ಉಚ್ಚಿಲದಲ್ಲಿ ಒಂದು ಹತ್ತು ಹದಿನೈದು ಮ್ಯಾಟ್ಗಳೇ ಸೇಲ್ ಆಯ್ತು.
ಹಾಂ, ಮ್ಯಾಟ್ಗಳೇ ಸೇಲ್ ಆಗಿದೆ.
ಹಾ ಹೌದು, ವಸ್ತು ಪ್ರದರ್ಶನ ಇಟ್ಟಿದ್ವಿ ನಮ್ಮದು ಕೂಡ. ಹಾಗಾಗಿ ತುಂಬ ಹಾ ಹೌದು ಇತ್ತು ನಮ್ಮದು.
ವಸ್ತು ಪ್ರದರ್ಶನ ಇತ್ತ ಇಲ್ಲಿದ್ದು?
ಅಂದ್ರೆ ಸ್ಪೆಷಲ್ ಸ್ಕೂಲ್ ನವರಿಗೆ ಕೆಲವು ದಿವಸ ಇಟ್ಟಿದ್ರು, ಹಾಗಾಗಿ ನಾವು ಲಾಸ್ಟ್ ಎರಡು ದಿವಸ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಅವತ್ತಿನ ದಿವಸ ತುಂಬಾ ಮಕ್ಕಳು ಮಾಡಿದಂತಹ ಡ್ರಾಯಿಂಗ್ಸ್ ಇರ್ಬೋದು, ಹಣತೆಗಳಿರ್ಬೋದು, ಇದು ಮ್ಯಾಟ್ಗಳೆಲ್ಲ ತುಂಬಾ ತಕೊಂಡಿದ್ರು ತುಂಬಾ.
ಹಾಂ ತಗೊಂಡಿದ್ದಾರೆ.
ಹೌದು, ಇಲ್ಲಿ ನೋಡ್ಬೋದು ಹೀಗೆ ಎಲ್ಲ ಸಾಫ್ಟ್ ಪಿಲ್ಲೋಸ್ ಈ ತರ ಎಲ್ಲ.
ಓಕೆ. ಹಾಂ, ಇದೆಲ್ಲ ಡಿಸೈನ್ ಎಲ್ಲ ತುಂಬ ಒಳ್ಳೆ ಉಂಟು.
ಹಾ ಹಾ
ಸೊ ಪಿಲ್ಲೋ ಎಲ್ಲ ಇದೆಲ್ಲ ಕೂಡ ಇಲ್ಲಿ ರೆಡಿ ಮಾಡ್ತಾರೆ. ವಿಶೇಷವಾಗಿ ಮಕ್ಕಳೇ ರೆಡಿ ಮಾಡೋದು ಇದನ್ನು.
ಅವ್ರಿಗೆ ನಾವು ಮಾರ್ಕಿಂಗ್ ಹಾಕಿ ಕೊಟ್ರೆ ಆಯ್ತು. ಕೆಲವೊಮ್ಮೆ ಸ್ಟಿಚ್ ಮಾಡ್ಲಿಕ್ಕೆಲ್ಲ ಇಂಟ್ರೆಸ್ಟ್ ಇದೆ, ಹಾಗಾಗಿ ಅವ್ರು ಮಾಡ್ತಾರೆ.
ಹಾಕಿ ಕೊಟ್ರೆ ಆಯ್ತು, ಇಂಟ್ರೆಸ್ಟ್ ಇದೆ ಮಾಡ್ತಾರೆ. ಓಕೆ ಓಕೆ. ಕೊನೆಯದಾಗಿ ನಮ್ಮ ಒಂದು ವೀಕ್ಷಕರಿಗೆ ಹೇಳುದಾದ್ರೆ ಎಂತ ಹೇಳ್ತೀರಿ ಮೇಡಮ್?
ಆ ನಮ್ಮ ಸ್ಕೂಲಿಗೆ ನೀವು ಈ ತರ ಮಕ್ಕಳನ್ನ ಸಹ ನೋಡ್ಲಿಕ್ಕೆ ಸಿಗ್ಬೋದು, ನಮ್ಮ ಸ್ಕೂಲಿಗೆ ವಿಸಿಟ್ ಮಾಡ್ಬೋದು, ಹಾಗೇನೆ ಅವ್ರು ಮಾಡಿದಂತಹ ಬೇರೆ ಬೇರೆ ಆರ್ಟ್ಗಳನ್ನ ಸಹ ನೀವು ನೋಡ್ ನೋಡ್ಬೋದು. ಹಾಗಾಗಿ ಈ ಸಲದ ದೀಪಾವಳಿಯನ್ನು ನಮ್ಮ ಮಕ್ಕಳ ಹಣತೆಯನ್ನು ಖರೀದಿಸಿ ಅವರಿಗೊಂದು ಪ್ರೋತ್ಸಾಹ ಕೊಡಿ ಅಂತ ಎಲ್ಲರಿಗೂ ಕೋ- ಕೇಳಿಕೊಳ್ತೇನೆ.
ಖಂಡಿತವಾಗಿ.
ಹೀಗಾಗಿ ನಿಮ್ಮ ದೀಪಾವಳಿಯು ತುಂಬಾ ಒಳ್ಳೆ ರೀತಿಯಲ್ಲಿ ಇರ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ.